ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಕದಳಿ ವಿವಾಹ ಅಂದರೆ ಏನು, ಯಾಕೆ ಮಾಡ್ತಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕದಳಿ ಅಂದರೆ ಬಾಳೆ ಗಿಡ ಅಥವಾ ಬಾಳೆ ಮರ ಅಂತ ಹೇಳ್ತೀವಿ. ಜಾತಕದಲ್ಲಿ ಕುಜದೋಷ ಅಥವಾ ಕಳತ್ರ ದೋಷ ಏನಾದರೂ ಇದ್ದರೆ, ಈ ದೋಷ ಇದ್ದವರಿಗೆ ಎರಡನೇ ಮದುವೆ ಆಗುವಂಥ ಯೋಗ ಇದ್ದರೆ ಆ ಯೋಗಗಳು ಬರಬಾರ್ದು ಅಂತ ಹೇಳಿ ಮೊದಲನೇ ವಿವಾಹವನ್ನು ಬಾಳೆಗಿಡಕ್ಕೆ ಮಾಡಿಸಿ ನಂತರ ಸ್ತ್ರೀ ಒಟ್ಟಿಗೆ ಎರಡನೇ ವಿವಾಹ ಮಾಡುವಂಥ ಪದ್ಧತಿ ಇದೆ. ಇದಕ್ಕೆ ಕದಳಿ ವಿವಾಹ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಅರಿವಿರಲ್ಲ. ಯಾವುದೇ ರೀತಿಯಲ್ಲಿ ಮದುವೆ ಮಾಡೋಕ್ಕಿಂತ ಮುಂಚೆ ಜಾತಕವನ್ನು ಪರಿಶೀಲಿಸುವಂಥ ಅಭ್ಯಾಸಗಳು ಇರಲ್ಲ. ಅವ್ರಿಗೆ ಇಚ್ಛೆ ಬಂತಕ್ಕಂತೆ ಮಾಡಿರ್ತಾರೆ. ಆ ಹುಡುಗನ ಜಾತಕದಲ್ಲಿ ಏನಾದರೂ ಈ ದೋಷಗಳು ಕಂಡು ಬಂದಲ್ಲಿ ಈ ಥರ ಸಮಸ್ಯೆಗಳು ಆಗತ್ತೆ. ಒಂದು ವೇಳೆ ಆ ಥರ ದೋಷಗಳು ನಿವಾರಣೆ ಮಾಡದೆ ನೀವು ಮುಂದೆ ಮದುವೆ ಮಾಡಿದ್ದಲ್ಲಿ ಅವನ ದಾಂಪತ್ಯ ಜೀವನದಲ್ಲಿ ವಿನಾಕಾರಣ ಸಮಸ್ಯೆಗಳು ಬರುವಂಥದ್ದು, ವೈರತ್ವಗಳು ಹುಟ್ಟುವಂಥದ್ದು, ಇವರ ಮಾತು ಅವ್ರಿಗೆ ಆಗದಿರುವಂಥದ್ದು, ಅವ್ರ ಮಾತು ಇವ್ರಿಗೆ ಆಗದಿರುವಂಥದ್ದು, ದಾಂಪತ್ಯದಲ್ಲಿ ಈ ಥರ ಸಮಸ್ಯೆಗಳು ಮೇಲಿನ ಮೇಲೆಗೆ ತೊಂದರೆ ತಾಪತೆ ಬರ್ತಾ ಇರುತ್ತೆ. ಅಥವಾ ದಾಂಪತ್ಯದಲ್ಲಿ ಡೈವರ್ಸ್ ಕೂಡ ಆಗುವಂಥದ್ದು ಇದೇ ದೋಷದಿಂದ ಹೇಳ್ಬೋದು. ನಂತರ ಎರಡನೇ ಮದುವೆ ಆಗುವಂಥದ್ದು, ಈ ಥರ ಯಾವುದೇ ರೀತಿಯಲ್ಲಿ ತೊಂದರೆಗಳು ಒಬ್ಬ ಜೀವನ ಮನುಷ್ಯನ ಜೀವನದಲ್ಲಿ ಆಗಬಾರದು ಅಂತೇಳಿ ಮುಂಚಿತವಾಗಿ ಅದು ಸಂಪೂರ್ಣವಾಗಿ ಅರಿವು ಮಾಡಿಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಕದಳಿ ವಿವಾಹವನ್ನು ಮಾಡಿದ್ದಲ್ಲಿ ಈ ದೋಷದಿಂದ ಸಂಪೂರ್ಣವಾಗಿ ಹೊರಗಡೆ ಬರಬಹುದು. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಪರಿಶೀಲನೆಯನ್ನು ಮಾಡಿ ಇದಕ್ಕೆ ಬೇಕಾದ ರೀತಿಯಲ್ಲಿ ವಿಧಿವಿಧಾನವನ್ನು ಮಾಡಿದ ನಂತರ ನಿಮ್ಮ ದಾಂಪತ್ಯ ಜೀವನದಲ್ಲಿ ಮತ್ತು ಮದುವೆ ಜೀವನದಲ್ಲಿ ಯಾವುದೇ ಥರದ ಸಮಸ್ಯೆಗಳು ಮುಂದೆ ಫ್ಯೂಚರಲ್ಲಿ ಸಹ ಯಾವ ಥರದಲ್ಲಿ ಬರುವುದಿಲ್ಲ. ಇದೇ ರೀತಿ ನಿಮಗೇನೋ ಸಮಸ್ಯೆ ಕಂಡು ಬಂದಲ್ಲಿ ಮದುವೆ ಆಗಿಂದ ಮುಂಚಿತವಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ಆ ಥರ ಏನೋ ದೋಷ ಕಂಡು ಬಂದರೆ ಅದಕ್ಕೆ ಬೇಕಾದ ರೀತಿಯಲ್ಲಿ ವಿಧಿವಿಧಾನ ಮಾಡಿ ನಂತರ ನಿಮ್ಮ ಮದುವೆಯನ್ನು ಮುಂದುವರಿಸಿ ಸ್ವಾಮಿ. ಧನ್ಯವಾದಗಳು.